ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Muddhu's kitchen and vlog. ಸಮಸ್ತ ಕರ್ನಾಟಕ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ದೇವರು ಎಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಜೀವನದಲ್ಲಿ ಬೇವು ಬೆಲ್ಲ ಎರಡೂ ಸಮಾನವಾಗಿದ್ದರೆ ಜೀವನ ಚಂದ ಫ್ರೆಂಡ್ಸ್.
ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಯುಗಾದಿ ಹಬ್ಬನ ಹೇಗೆ ಆಚರಿಸಿದ್ವಿ ಮತ್ತು ಏನು ಹಬ್ಬದ ಊಟ ಮಾಡಿದ್ವಿ ಅಂತ ನೋಡೋಣ ವಿಡಿಯೋದಲ್ಲಿ.
ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ಆಪ್ಷನ್ ಕ್ಲಿಕ್ ಮಾಡಿ.
ಮೊದಲನೇದಾಗಿ ಮನೆಯಲ್ಲಿ ಪೂಜೆ ಎಲ್ಲ ಮುಗಿದಿದೆ.
ಬ್ರೇಕ್ಫಾಸ್ಟ್ಗೋಸ್ಕರ ಇವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀವಿ. ಮಾವಿನಕಾಯಿ ಚಿತ್ರಾನ್ನ ಒಂದು ರೆಸಿಪಿ ಮಾತ್ರ ನಾನು ಈ ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ. ಮತ್ತು ಇನ್ನು ಬೇರೆ ರೆಸಿಪಿನೆಲ್ಲ ಇನ್ನೂ ಒಂದು ವಿಡಿಯೋ ಮಾಡಿ ಅದರಲ್ಲಿ ಫುಲ್ ರೆಸಿಪಿನ ತೋರಿಸ್ತೀವಿ. ಇದರಲ್ಲಿ ಬರೀ ಪೂಜೆ ಮಾಡಿರೋಂಥ ವಿಡಿಯೋ ಬಸ್, ಮತ್ತು ಮಾವಿನಕಾಯಿ ಚಿತ್ರಾನ್ನ ವಿಡಿಯೋ ಮಾತ್ರ ಇದರಲ್ಲಿ ಹಾಕ್ತಾಯಿದ್ದೀವಿ. ನೋಡಿ ಫ್ರೆಂಡ್ಸ್, ಇವರೇ ನಮ್ಮ ತಂದೆ. ಪೂಜೆ ಎಲ್ಲ ಮುಗಿದಿದೆ.
ಶರಣ ಕೊಡು.
ಬೇವು ಬೆಲ್ಲ ಎಲ್ಲರೂ ತಗೊಳ್ಳಿ. ಇದು ನಮ್ಮ ಮನೆಯ ಹಬ್ಬದ ಊಟ. ಇದರಲ್ಲಿ ಒಂದೇ ಒಂದು ಮಾತ್ರ ತೋರಿಸ್ತೀವಿ ಇವಾಗ. ಮಾವಿನಕಾಯಿ ಚಿತ್ರಾನ್ನ ಮಾತ್ರ ಮಾಡೋದನ್ನ ತೋರಿಸ್ತೀವಿ. ನೋಡಿ ಮಾವಿನಕಾಯಿ ಚಿತ್ರಾನ್ನ ಹೇಗೆ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಟೇಸ್ಟು. ಸಿಂಪಲ್ ರೆಸಿಪಿ. ಏನು ಬೇಕು ಅಂತ ನೋಟ್ ಮಾಡ್ಕೊಳ್ಳಿ. ಒಂದು ಹುಳಿ ಮಾವಿನಕಾಯಿ, 2 ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕ್ಯಾಪ್ಸಿಕಮ್, ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಬೆಳ್ಳುಳ್ಳಿ. ನೋಡಿ ಮಾವಿನಕಾಯಿನ ತುರಿದಿಟ್ಕೊಂಡಿದ್ದೀವಿ, ಸಣ್ಣದಾಗಿ ತುರಿದಿಟ್ಕೊಂಡಿದ್ದೀವಿ. ಸ್ಟಾರ್ಟ್ ಮಾಡೋಣ ಬನ್ನಿ. ಎಣ್ಣೆ ಕಾದ್ಮೇಲೆ ಕಡಲೆ ಬೀಜ ಹಾಕ್ಕೊಳ್ಳಿ. ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಳ್ಳಿ. ಕಟ್ ಮಾಡಿರೋಂಥ ಈರುಳ್ಳಿನ ಆ್ಯಡ್ ಮಾಡ್ಕೊಳ್ಳಿ. ಮತ್ತು 4ರಿಂದ 5 ಬೆಳ್ಳುಳ್ಳಿನ ಕಟ್ ಮಾಡೋದೇನು ಬೇಡ, ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀರಿ. ಲೈಟಾಗಿ ಸ್ಮ್ಯಾಶ್ ಮಾಡಿ ಹಾಕ್ಕೊಂಡಿರೋದು. ಸಣ್ಣದಾಗಿ ಹಚ್ಕೊಂಡಿರೋಂಥ ಕ್ಯಾಪ್ಸಿಕಮ್ ಆ್ಯಡ್ ಮಾಡ್ಕೊಳ್ಳಿ. ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಮಾವಿನಕಾಯಿ ತುರಿದಿರೋಂಥ ಪೇಸ್ಟು.
ಹುಳಿ ಮಾವಿನಕಾಯಿ ಸಿಕ್ಕಿದ್ರೆ ಹುಳಿ ಮಾವಿನಕಾಯಿನೇ ಹಾಕಿ, ಅದು ಹುಳಿ ಫ್ಲೇವರ್ ಬರಬೇಕು ನಿಮಗೆ. ಸ್ವಲ್ಪ ಗೋಡಂಬಿ ಹಾಕ್ಕೊತ ಇದ್ದೀವಿ, ಇದು ಆಪ್ಷನಲ್. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಇದು ಚಿತ್ರಾನ್ನ ಗೊಜ್ಜು ರೆಡಿ ಇದೆ. ಇದಕ್ಕೆ ವೈಟ್ ರೈಸ್ನ ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡಿ. ಇಷ್ಟೇ ಸಿಂಪಲ್ ರೆಸಿಪಿ, ಮಾವಿನಕಾಯಿ ಚಿತ್ರಾನ್ನ ರೆಡಿ ಇದೆ. ನೋಡಿ, ಮಾವಿನಕಾಯಿ ಚಿತ್ರಾನ್ನ ರೆಡಿ ಇದೆ. ಟೇಸ್ಟ್ ತುಂಬ ಚೆನ್ನಾಗಿತ್ತು, ನೋಡೋಕ್ಕೂ ಚೆನ್ನಾಗಿದೆ. ಎಲ್ಲರ ಮನೇಲಿ ಮಾಡಿರ್ತೀರ. ನೋಡಿ, ಮಾವಿನಕಾಯಿ ಚಿತ್ರಾನ್ನ ಗೊಜ್ಜು ರೆಡಿ ಇದೆ. ನೋಡಿ, ಚಿತ್ರಾನ್ನ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಟೇಸ್ಟು ತುಂಬ ಚೆನ್ನಾಗಿ ಬಂದಿತ್ತು. ನಿಮ್ಮ ಮನೇಲೂ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಈ ಯುಗಾದಿಯಲ್ಲಿ ನೋಡಿ, ಎಲ್ಲ ಮನೆಯಲ್ಲೂ ಮಕ್ಕಳಿಗೆ ಹೊಸ ಬಟ್ಟೆ ತಂದಿರ್ತೀರ. ನನ್ನ ಮನೇಲಿ ನನ್ನ ಮಗಳಿಗೆ ಹೊಸ ಬಟ್ಟೆ ತಂದಿದ್ವಿ, ತುಂಬ ಚೆನ್ನಾಗಿ ಕಾಣಿಸ್ತಿದ್ದು ಟ್ರೆಡಿಷ್ನಲ್ ಬಟ್ಟೆ. ಈ ಥರ ಹಬ್ಬಗಳಲ್ಲಿ ಮಕ್ಕಳಿಗೆ ಆದಷ್ಟು ಟ್ರೆಡಿಷ್ನಲ್ ಬಟ್ಟೆಗಳೇ ಹಾಕಿ. ನಾವು ದೊಡ್ಡವರಾದವರು ನಮ್ಮ ಮಕ್ಕಳಿಗೆ ನಾವು ಟ್ರೆಡಿಷ್ನಲ್ ಬಗ್ಗೆ ಹೇಳ್ಕೊಡ್ಬೇಕು, ಹಬ್ಬದ ಆಚರಣೆ ಬಗ್ಗೆ ಹೇಳ್ಕೊಡ್ಬೇಕು, ಹಬ್ಬದ್ದು ವಿಶೇಷ ಏನು ಅಂತ ಹೇಳ್ಕೊಡ್ಬೇಕು. ನಾವು ದೊಡ್ಡವರು ನಮ್ಮ ಆಚರಣೆನ ನಾವು ಬಿಡಬಾರ್ದು. ಏನಿದೆ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಆಚರಣೆಗಳು, ಹಬ್ಬಗಳು, ಪೂಜೆಗಳು ಯಾವುದನ್ನು ನಾವು ಬಿಡಬಾರ್ದು. ಇನ್ನು ನೆಕ್ಸ್ಟ್ ಜನ್ರೇಷನ್ಗೆ ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು. ಹಬ್ಬ, ಪೂಜೆ, ಸಂಪ್ರದಾಯ ಇವೆಲ್ಲ ನಾವು ದೊಡ್ಡವರಾದವ್ರು ನಾವು ಹೇಳ್ಕೊಡ್ಬೇಕು ನಮ್ಮ ಮಕ್ಳುಗಳಿಗೆ. ಎಲ್ಲ ಮಕ್ಳುಗಳು ತುಂಬ ವೆಸ್ಟರ್ನ್ ಕಲ್ಚರ್ಗೆ ಅಡಿಕ್ಟ್ ಆಗ್ತಾಯಿದ್ದಾವೆ. ಸೊ ನಾವಾದಷ್ಟು ಮನೇಲಿ ದೊಡ್ಡವರು ನಮ್ಮ ಮಕ್ಳಿಗೆ ನಾವು ಬುದ್ಧಿ ಹೇಳಿ ನಮ್ಮ ಹಬ್ಬ ಆಚರಣೆಗಳ ಬಗ್ಗೆ ಹೇಳ್ಕೊಡ್ಬೇಕು. ನೋಡಿ, ನಮ್ಮ ಮನೇಲಿ ಹೋಳಿಗೆ ಮಾಡಿದ್ವಿ. ಹೋಳಿಗೆ ಜಸ್ಟು ಒಂದು ಮಾಡೋ ವಿಧಾನ ಮಾತ್ರ ತೋರಿಸ್ತಾ ಇದ್ವಿ. ಫುಲ್ ರೆಸಿಪಿ ಬೇಕಾದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀವಿ. ಮತ್ತು ಮಸಾಲೆ ವಡೆ ಮತ್ತು ವೆಜಿಟೇಬಲ್ ಪಲಾವ್ ಕೂಡ ಮಾಡಿದ್ವಿ. ಅದ್ರದ್ದು ಫುಲ್ ರೆಸಿಪಿ ವೀಡಿಯೋನ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀವಿ. ವೀಡಿಯೋ ಲೆಂತ್ ಆಗುತ್ತೆ ಅಂತ ನಾವು ಜಸ್ಟು ಒಂದೇ ಒಂದು ರೆಸಿಪಿ ಮಾತ್ರ ತೋರಿಸಿದ್ವಿ. ಇನ್ನು ಮಿಕ್ಕಿದ್ದು ಮಾಡಿರೋಂಥ ವೀಡಿಯೋ ಮಾತ್ರ ನಾವು ಹಾಕ್ತಾಯಿದ್ದೀವಿ. ಸೊ ಎರಡು ರೆಸಿಪಿ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ನಮ್ಮ ಚಾನಲ್ನ ಹೀಗೆ ನೋಡ್ತಾಯಿರಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ. ನೋಡಿ, ಕೋಸಂಬರಿ ಎಲ್ಲ ಟ್ರೆಡಿಷ್ನಲ್ ಅಡುಗೆನ ನಾವು ಮಾಡಿದ್ವಿ. ಬಾಳೆ ಎಲೆ ಊಟನ ಮಾಡಿದ್ವಿ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ನಮ್ಮ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀವಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. ಮಿಸ್ ಮಾಡಿ ಬ್ಲೆಸ್ ಮಾಡಿ ಅಂತ ಹೇಳ್ತಾ ಮತ್ತೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. Thanks for watching this video. Take care. Bye.